ನಮಸ್ಕಾರ ವೀಕ್ಷಕರೇ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಸರ್, ಸುಮಾರು ನಿಮ್ಮ ಹತ್ರ ಸಾಕಷ್ಟು ಕ್ಲೈಂಟ್ಗಳು ಬರ್ತಾರೆ, ಸಮಸ್ಯೆಗಳಿರೋರು ಬರ್ತಾರೆ. ಒಂದು ಪ್ರಶ್ನೆ ಏನಂದರೆ, ಈಗ ತುಂಬ ಸ್ಟ್ರಾಂಗಾಗಿ ಕೆಲವು ವ್ಯಕ್ತಿಗಳಿರ್ತಾರೆ, ಫಿಸಿಕಲಿ ಅವರನ್ನು ಹೋಗಿ ಟಚ್ ಮಾಡೋಕ್ಕಾಗಲ್ಲ.
ಹೌದು ಹೌದು, ಹ್ಞೂ ಆಗಲ್ಲ, ಖಂಡಿತ ಆಗಲ್ಲ.
ಯಾಕಂದರೆ ಅವರು ಅಷ್ಟು ಫಿಸಿಕಲಿ ಸ್ಟ್ರೆಂತ್ ಇರ್ತಾರೆ, ದುಡ್ಡು ಕಾಸಲ್ಲೆಲ್ಲ ಬಲವಾಗಿರ್ತಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಬಟ್ ಏನಂದರೆ ಅವ್ರು ಮಾಡೋ ಕೆಲವು ಕೆಲಸಗಳು ಕೆಲವ್ರಿಗೆ ಇಷ್ಟ ಆಗದೆ ಅವ್ರನ್ನ ಎದುರಾಕೊಂತಾರೆ.
ಹ್ಞೂ ಹ್ಞೂ
ಬಟ್ಟು ಫಿಸಿಕಲಿ ಅವ್ರ ಮುಂದೆ ನಿಂತ್ಕೊಳ್ಳೋಕ್ಕಾಗದೆ ಇಂಡೈರೆಕ್ಟಾಗಿ ಏನಾದರೂ ಮಾಡೋಣ ಅವರನ್ನು ಅಂತ ಯೋಚನೆ ಮಾಡ್ತಾರೆ.
ಹ್ಞೂ ಖಂಡಿತ.
ಸೊ ಈ ಥರ ಒಬ್ಬ ದೈತ್ಯರನ್ನು ಸಿಂಪಲ್ಲಾಗಿರೋ ಒಬ್ಬ ಸಾಮಾನ್ಯ ವ್ಯಕ್ತಿಗಳು ಎದುರಾಕೊಂಡು ಈ ಮಾಂತ್ರಿಕ ವಿಚಾರಗಳನ್ನ ಅವರು ಬಳಸ್ಕೊಂಡು ಅವ್ರನ್ನ ಆಪೋಸಿಟ್ ಅವ್ರನ್ನ ಬಡಿಯೋದು, ಒಡೆಯೋದು, ಇಲ್ಲ ಬೀಳ್ಸೋದು.
ಹ್ಞೂ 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 ಹ್ಞೂ
ಅಂದರೆ ಇವರು ಡೈರೆಕ್ಟಾಗಿಲ್ಲ ಇಂಡೈರೆಕ್ಟಾಗಿ ಮಾಡೋ ಕೆಲಸಗಳು ಇವು ಇದ್ದಾವೆ ಅನ್ನೋದು ಹರಿದಾಡುತ್ತೆ ಹೊರಗಡೆ.
ಹ್ಞೂ ಖಂಡಿತ
ಸೊ ಎಂಥ ದೈತ್ಯನ, ಎಂಥ ದೊಡ್ಡ ವ್ಯಕ್ತಿನ ಬೇಕೋ ಅವರನ್ನು ಸೋಲಿಸ್ಬೋದು, ಅವ್ರನ್ನ ಏನು ಇಲ್ದಂಗೆ ಮಾಡ್ಬೋದು ಅಂತ.
ಹ್ಞೂ ಮಾಡ್ಬೋದು ಅಂತ. ಹ್ಞೂ
ಸೊ ಈ ಥರ ವಿಚಾರಗಳು ನಮ್ಮ ಗಮನಕ್ಕೆ ಬಂದವು.
ಹ್ಞೂ
ಹಾಗಾಗಿ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಖಂಡಿತ ಹೇಳ್ತೀನಿ.
ಹ್ಞೂ
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಹ್ಞೂ
ವೀಕ್ಷಕರೇ, ತಾಂತ್ರಿಕದಲ್ಲಿ ಬಹಳಷ್ಟು ಅದ್ಭುತವಾಗಿರುವಂಥ ಸಾಧನೆಗಳಿದೆ.
ಹ್ಞೂ
ಸಾಧನೆ ಅಂದರೆ ಏನಪ್ಪ ಅಂದರೆ ಕೂತು ಅದನ್ನು ಸಿದ್ಧಿ ಮಾಡ್ಕೊಳ್ಳುವಂಥದ್ದನ್ನು ಸಾಧನೆ ಅಂತ ಹೇಳಿ ಕರಿತೀವಿ.
ಹ್ಞೂ
ಈಗ ನಮ್ಮಲ್ಲಿ ಎಷ್ಟೋ ಜನ ಸ್ಟೂಡೆಂಟ್ಸ್ ಬರ್ತಾರೆ, ಗುರುಗಳೇ ನಮಗೆ ಯಕ್ಷಿಣಿ ವಿದ್ಯೆ ಕೊಡಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ನಾವು ಗುರುಗಳಾಗಿ ಅವ್ರಿಗಿಲ್ಲ ಅಂತ ಹೇಳಲಿಕ್ಕಾಗಲ್ಲ.
ಹ್ಞೂ
ಅದ್ರಲ್ಲಿ ನೋಡಿ ಆ ಪ್ರಶ್ನೆಯಲ್ಲಿ ಬಂತು ಅಂದರೆ ಕೊಡ್ತೀವಿ.
ಅವ್ರಿಗೆ ಅದು ಕೊಡಬೇಕಾ ಬೇಡ ಅಂತ ಕೇಳ್ತೀರಾ ನೀವು?
ಹಾಂ ಕೇಳ್ತಾರೆ, ನೋಡ್ಬಿಟ್ಟು ಕೊಡಬೇಕು ಅಂದರೆ ಕೊಡ್ತೀವಿ.
ಹ್ಞೂ ಹ್ಞೂ
ಕೊಟ್ಟ ಮೇಲೆ ಅವ್ರ ಪ್ರಶ್ನೆ ಏನು ಅಂದರೆ, ಒಂದಷ್ಟು ದಿನಕ್ಕೆ ನಮಗೆ ಏನು ಅಂತ ಡಿಫ್ರೆನ್ಸ್ ಕಾಣಿಸ್ತಾ ಇಲ್ವಲ್ಲ,
ಹ್ಞೂ ಹ್ಞೂ ಅಂದರೆ ಅವ್ರಿಗೆ ಏನು ಚೇಂಜಸ್ ಅನಿಸಿರಲ್ಲ ಅವ್ರಿಗೆ.
ಏನು ಮಾಡಬೇಕು? ಹಾಂ ಹಾಂ ನಾನು ಇನ್ನೂ ಒಂದು ಸಲ ಬಂದು ನಿಮ್ಮ ಹತ್ರ ಅದನ್ನು ತಗೋಬೋದಾ, ಅಥವಾ ಏನಾದರೂ ಖರ್ಚು ಮಾಡಬೇಕಾಗತ್ತಾ, ಏನಾದರೂ ದುಡ್ಡು ಕಾಸು ಖರ್ಚು ಮಾಡಬೇಕಾಗತ್ತಾ?
ಹ್ಞೂ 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 ಹ್ಞೂ
ಅಂದರೆ ಇವ್ರು ಹೆಂಗೆ ಕೇಳ್ತಾ ಇದ್ದಾರೆ ಅಂದರೆ, ಬೇಕ್ರಿಲಿ ಹೋಗಿ ಏನೋ ಒಂದು ತಿಂಡಿ ತೊಗೊಂಡು ತಿಂದಂಗೆ,
ಹ್ಞೂ ಹೌದು,
ನಾನು ತಿಂಡಿ ತಿಂದೀನಿ ಇನ್ನೂ ನಂಗೆ ಹೊಟ್ಟೆ ತುಂಬಿಲ್ವಲ್ಲ ಅನ್ನೋ ಥರ, ಇನ್ನೂ ಒಂದಷ್ಟು ತಗೋಬೋದಾ ಅನ್ನೋ ಥರ ಕೇಳ್ತಾರೆ.
ಇನ್ನೊಂದರಷ್ಟು ತೊಗೊಂಬಿಡೋಣ. ಹ್ಞೂ ಹ್ಞೂ ಹ್ಞೂ
ಸಾಧನೆ ಅಂದರೆ ಗುರುಗಳ ಮುಖೇನ ತಗೊಂಡ್ಮೇಲೆ ನಾವು ಅದರಲ್ಲಿ ಏಕ ಮನಸ್ಸಿಂದ ಆ ದೇವಿನ ಒಲಿಸ್ಕೊಳ್ಳೋ ಅಂಥದ್ದು.
ಹ್ಞೂ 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 ಹ್ಞೂ
ಅವಳು ಬರಬೇಕು. ನಮಗೆ ಎಷ್ಟೋ ಅನುಭವಗಳು, ಇವತ್ತಿನ ತನಕ ಎಷ್ಟೋ ಸಿದ್ಧಿ ಪುರುಷರು, ಆಮೇಲೆ ಅವಧೂತರು ನಮಗೆ ಡೈರೆಕ್ಟು ನಾವು ಕಾರಲ್ಲಿ ಹೋಗ್ತಾ ಇರಬೇಕಾದ್ರೆ ಪಕ್ಕದಲ್ಲಿ ಕೂತ್ಕೊಂಡು ಬಂದು ನಮ್ಗೆ ಮಾತಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆದರೆ ನಾವು ಏನಾಗುತ್ತೆ ಅಂದರೆ ಅದನ್ನು ಆ ಅನುಭವನ ನಾನು ಶೇರ್ ಮಾಡೋಕ್ಕೆ ಇಷ್ಟಪಡಲ್ಲ. ಯಾಕಂದರೆ ಅಲ್ಲಿ ಏನಾಗ್ಬಿಡುತ್ತೆ, ಎಷ್ಟೋ ಜನಕ್ಕೆ ಏನೋ ಒಂಥರ ಇದೇನೋ ಈ ಥರ ಇದೆಯಾ ಅನ್ನೋ ಥರ.
ಸುಮ್ಮನೆ ಅದನ್ನು ಹೊಗಳ್ಕೊಂಡು ಏನೋ ಮಾಡ್ತಾರೆ ಅನ್ನೋ ಥರ ಕಾಣಿಸುತ್ತೆ.
ಈಗ ನೋವಾಗ್ತಾ ಇದೆ ನಮಗೆ, ಎಷ್ಟು ನೋವಾಗ್ತಾ ಇದೆ, ನೋವಾಗ್ತಾ ಇದೆ ಅಂತ ಹೇಳ್ಬೋದು ಅಷ್ಟೇ.
ಹೌದು.
ಎಷ್ಟು ನೋವಾಗ್ತಾದೆ, ಜಾಸ್ತಿ ನೋವಾಗ್ತಾದೆ, ಎಷ್ಟು ಜಾಸ್ತಿ ಅಂತ ಕೇಳಿದ್ರೆ ನಾವು ಏನಾದ್ರು ಹೇಳೋಕ್ಕಾಗತ್ತಾ? ಅದರ ಒಂದು ಅಳತೆನ ಹೇಳೋಕ್ಕಾಗತ್ತಾ?
ಸೊ ಅವ್ರಿಗೂ ಆ ಥರ ಒಂದು ಅವ್ರಿಗೂ ನೋವು ಮಾಡಿದಾಗ ಅದು
ಆಗಲ್ಲ, ಗೊತ್ತ ಗೊತ್ತಾಗತ್ತೆ ಅಲ್ವಾ?
ಹೌದು.
ಸೊ ಹೀಗಾಗಿ ಇದು ಅಷ್ಟೇ, ಇದರಲ್ಲಿ ಅವರ ಒಂದು ಹಠ, ಅವರ ಒಂದು ಶಕ್ತಿ, ಅವರ ಒಂದು ಭಕ್ತಿ ಇದ್ದಾಗ ಸಿದ್ಧಿ ಸಾಧನೆಯನ್ನು ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಈ ಥರ ಸಾಧನೆಗಳಲ್ಲಿ veera sadane, kamadeva sadane, ಇಷ್ಟ ಸಾಧನೆ, ಮಣ್ಣು ಸಾಧನೆ, ಹೀಗೆ ತುಂಬ ಸಾಧನೆಗಳಿದೆ.
ಹ್ಞೂ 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 ಓಕೆ.
ಅರವತ್ತು ಸಾಧನೆಗಳಿದೆ ಟೋಟಲ್, ಅರವತ್ತು ಸಾಧನೆಗಳು.
ಹ್ಞೂ ಹ್ಞೂ ತುಂಬ ಇದ್ದಾವೆ.
ಅದರಲ್ಲಿ ನೀವು ಕೇಳ್ತಾ ಇರ್ತಕ್ಕಂಥದ್ದು, ನೀವು ಕೇಳಿದಾಗಲೇ ನಾನು ಅದನ್ನು ಐಡೆಂಟಿಫೈ ಮಾಡಿದೆ ಇದು ಯಾವುದು ಅಂತೇಳಿ.
ಹ್ಞೂ
veera sadane ಅಂತಕ್ಕಂಥದ್ದು ಒಂದಿದೆ. ಅದು ತಂತ್ರ, ತಾಂತ್ರಿಕ ವಿದ್ಯೆ ಅದು veera sadane.
ಹ್ಞೂ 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 ಹ್ಞೂ
ಏನು ಅಂದರೆ ಒಬ್ಬ ವ್ಯಕ್ತಿಗೆ ಫ್ಯಾಮಿಲಿಯಲ್ಲಿ ಬಲ ಬಲ ಇರುತ್ತೆ, ದುಡ್ಡಿನಲ್ಲಿ ಬಲ ಇರುತ್ತೆ, ದೇಹದಲ್ಲಿ ಬಲ ಇರುತ್ತೆ,
ಹ್ಞೂ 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 ಹ್ಞೂ
ಪ್ರಪಂಚದಲ್ಲಿ ಅವನ ಸುತ್ತಮುತ್ತಲು ಇರುವಂಥ ಸಮಾಜದಲ್ಲಿ ಬಲ ಇರುತ್ತೆ, ಎಲ್ಲದರಲ್ಲೂ ಬಲ ಇರುತ್ತೆ.
ಓಕೆ.
ಬಲ ಇದ್ದಾಗ ಇವನೇನು ಮಾಡ್ತಾನೆ, ಪ್ರಾಣಿಗಳಿಗೆ ಇವೆಲ್ಲ ಇದ್ದಾಗ ಅವು ತಮ್ಮ ಆಹಾರವನ್ನು ಚೆನ್ನಾಗಿ ತಗೊಂಡು ತಿನ್ಕೊಂಡು ಆರಾಮಾಗಿ ನೆಮ್ಮದಿಯಿಂದ ಜೀವನ ಮಾಡಿ ಮೋಕ್ಷ ಪಡ್ಕೊ ಪಡ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಹೌದು.
ಅದೇ ಮನುಷ್ಯನಿಗಿದ್ದಿದ್ದಾಗ ಕಪಿಚೇಷ್ಟೆ ಅಂತಾರೆ, ಇನ್ನೊಬ್ಬನ್ನ ಹಾಳು ಮಾಡೋದು, ತೊಂದರೆ ಕೊಡೋದು.
ಹ್ಞೂ ಹ್ಞೂ ಹೌದು.
ಆವಾಗ ಅವನೇನು ಮಾಡ್ತಾನೆ, ಅವನು ಬಲಹೀನ.
ಹ್ಞೂ
ಆವಾಗ ಅವನೇನು ಮಾಡ್ತಾನೆ ಅಂದರೆ ವಾಮಾಚಾರ ಮಾರ್ಗ, vama margha ಅಂತ.
ಹ್ಞೂ ಹ್ಞೂ ಹೌದು.
ವಾಮಾಚಾರ ಅಂದರೆ ಬ್ಲ್ಯಾಕ್ ಮ್ಯಾಜಿಕ್. ಅದರಲ್ಲಿ veera sadane ಅಂತ ಒಂದು ಸಾಧನೆ ಇದೆ.
ಹ್ಞೂ
ಆ veera ಸಾಧನೆಗೆ ಕೂತ್ಕೊಂಡಾಗ ಈ ಮನುಷ್ಯಂದು ಏನಿದೆ ಅವನ ಚಿಹ್ನೆಗಳು, ಚಿಹ್ನೆಗಳು ಅಂದರೆ ಅವನು ಧರಿಸ್ಕೊಂಡಿರುವಂಥದ್ದು, ಅವನ ಮೈ ಮೇಲಿರ್ತಕ್ಕಂಥದ್ದು ಕೆಲವು ವಸ್ತುಗಳು ತಗೊಂಡು veera ಸಾಧನೆಗೆ ಕೂತ್ಕೊಳ್ತಾನೆ.
ಹ್ಞೂ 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 ಓಕೆ.
ಆ veera ಸಾಧನೆಗೆ ಕೂತ್ಕೊಂಡ್ಬಿಟ್ರೆ ಈ ವ್ಯಕ್ತಿ ಎಲ್ಲದರಲ್ಲೂ ಮೈನಸ್ ಆಗ್ತಾ ಬರ್ತಾನೆ.
ಹ್ಞೂ ಹ್ಞೂ
ಕೊನೆಗೆ ಹೆಂಗೆ ಅಂದರೆ ಇವನಿಗೇನು ಇರ್ತಾನೆ, ಇವನ ಆಪೋಸಿಟ್ ವ್ಯಕ್ತಿ ಅವನಿಗಿಂತನೂ ಡೌನ್ ಆಗೋಗ್ಬಿಡ್ತಾನೆ.
ಹ್ಞೂ
ಯಾವುದ್ರಲ್ಲೂ ಇರಲ್ಲ,
ಓಕೆ.
ಯಾವುದ್ರಲ್ಲೂ ಇರಲ್ಲ. ನೂರ ಹತ್ತು ಕೆ ಜಿ ಇರತಕ್ಕಂಥ ಒಬ್ಬ ಮನುಷ್ಯ ಬರೀ ಇಪ್ಪತ್ತು ಕೆ ಜಿ ಆಗಿ ಒಂದು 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 ಒಂದೂವರೆ ತಿಂಗಳು I C ಯುಲಿದ್ದು ತೀರೋಗಿದ್ದಾನೆ.
ಹ್ಞೂ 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 ತುಂಬ ಡೇಂಜರ್ ಅಲ್ವ ಸರ್ ಇದು?
veera sadane
ತುಂಬ ಡ್ಯಾಮೇಜ್ ಐತೆ.
ತುಂಬ ನೋಡ್ಬಿಟ್ಟಿದ್ದೀವಿ ಕೇಸ್ಗಳು ನಾವು, ಇಂಥ ಕೇಸ್ಗಳು ಸ್ಟಾರ್ಟಿಂಗಲ್ಲಿ ಗೊತ್ತೇ ಆಗೋದಿಲ್ಲ.
ಓಹ್, ಓಕೆ. ಹ್ಞೂ
ಇದು ಏನಾಗಿರುತ್ತೆ ಅಂದರೆ ಅವನಿಗೆ ಅಪೋಸಿಟ್ ವ್ಯಕ್ತಿಗೆ ಇವನು ತುಂಬ ಡ್ಯಾಮೇಜಸ್ ಮಾಡಿರ್ತಾನೆ.
ಹ್ಞೂ ಹ್ಞೂ ಹ್ಞೂ
ಅವನ ಸಂಸಾರದಲ್ಲಾಗಲಿ ಪ್ರತಿಯೊಂದರಲ್ಲೂ ಡ್ಯಾಮೇಜಸ್ ಮಾಡಿದ್ದಾನೆ.
ಹ್ಞೂ ಹ್ಞೂ
ಇದು ಒಂದು ಒಳ್ಳೆಯ ಒಬ್ಬ ಪ್ರತಿಷ್ಠಿತ ವ್ಯಕ್ತಿ ಅಂದರೆ ಮಿನಿಸ್ಟ್ರು ಒಬ್ಬ ಈ ಥರ ಇನ್ನೊಬ್ಬ ವ್ಯಕ್ತಿಗೆ ಈ ಥರ ತೊಂದರೆ ಕೊಟ್ಟು ಅವನು veera ಸಾಧನೆಯನ್ನು ಮಾಡಿ ಈ ವ್ಯಕ್ತಿಯನ್ನು ತುಂಬ ಲೋ ಲೆವೆಲಲ್ಲಿ ಇವನ್ನ ಮೋಕ್ಷ ಕೊಡಿಸಿದ್ದಿದೆ.
ಹ್ಞೂ ಹ್ಞೂ ಓಕೆ.
ನೋಡಿದ್ದೀನಿ ನಾನೆಲ್ಲ, ನೋಡಿದ್ದೀನಿ ಇಂಥದ್ದೆಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಇದೆಲ್ಲ veera sadane ಅಂಥೇಳಿ ಕರೀತಾರೆ. ಆ veera ಸಾಧನೆಯಲ್ಲಿ vatuka bairava
ಹ್ಞೂ
bairava sadane, vatuka bairava.
ವಟುಕ okay.
vatuka bairava ಭಾರಿ ಡೇಂಜರ್ಫುಲ್ ಡೇಂಜರು vatuka bairava.
ಹ್ಞೂ ಹ್ಞೂ
ಅವನಿಗೆ ಏನು ಆಹಾರ ಅಂದರೆ ರಕ್ತನೇ ಆಹಾರ ಅವನಿಗೆ, ವಟುಕ ಭೈರವನಿಗೆ.
ಹ್ಞೂ ಹ್ಞೂ ಹ್ಞೂ
ಆ ಥರ ಭೈರವ. ಭೈರವಿ, ಭೈರವನಿಗಿಂತ ಭೈರವಿ ಇನ್ನೂ ಡೇಂಜರು.
ಭೈರವಿ, ಓಕೆ. ಹ್ಞೂ ಹ್ಞೂ
ಸೊ ಭೈರವಿ ಭೈರವರನ್ನ ತಗೊಂಡು ಈ ವೀರ ಸಾಧನೆಯನ್ನು ಮಾಡ್ತಾರೆ.
ಹ್ಞೂ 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 ಹ್ಞೂ
ವೀರ ಸಾಧನೆಯನ್ನು ಮಾಡಬೇಕಾದ್ರೆ ಇದು ಸಾಮಾನ್ಯವಾಗಿ ಅದ್ಭುತವಾಗಿ ಚೆನ್ನಾಗಿ ಆ ತಾಂತ್ರಿಕ ವಿದ್ಯೆಯನ್ನು ಕರಗತ ಮಾಡ್ಕೊಂಡಿರೋಂಥ ಗುರುಗಳಿಗೆ ಮಾತ್ರ ಗೊತ್ತು ವೀರ ಸಾಧನೆ ಏನು ಅಂತ.
ಓಕೆ. ಹ್ಞೂ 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 ಹ್ಞೂ
ಆಯಿತಾ? ಆಮ ಆಮೇಲೆ ವೀರ ಸಾಧನೆ ಹೇಳ್ತೀನಿ ಅದ್ರ ಬಗ್ಗೆ.
ಹ್ಞೂ ಓಕೆ.
kamadeva sadane. kamadeva sadane ಏನು ಅಂದರೆ,
ಹ್ಞೂ
ಒಂದು ಹೆಣ್ಣು
ಹ್ಞೂ
ಮದುವೆ ಆಗ್ತೀನಿ ಅಂತ ಹೇಳಿ ಕೊನೆ ಟೈಮಲ್ಲಿ ಎಷ್ಟೋ ನಾವು ನೋಡಿದ್ದೀವಿ ಇವಾಗಲೇ, ಕೊನೆ ಟೈಮಲ್ಲಿ ತಾಳಿ ಕಟ್ಟಕ್ಕೆ ಹೋದಾಗ ಎಲ್ಲ ಇರುತ್ತೆ, ಎಲ್ಲ ಗೊತ್ತಿರುತ್ತೆ, ಬೇಡ ಅಂತ ಹೇಳೋದು.
ಹ್ಞೂ ಮೊನ್ನೆ ಇತ್ತೀಚೆಗೆ ಒಂದು ಯಾವುದೋ ವಿಡಿಯೋ ವೈರಲ್ ಆಯ್ತಿತ್ತು.
ಹಾಂ ಹಾಂ ಅಲ್ವಾ?
ಹೌದು. ಹ್ಞೂ ಹ್ಞೂ ಹ್ಞೂ
ಅಲ್ಲ, ನಡೀತಾನೆ ಇದೆ. ನೀವು ಸುಮಾರು ಈ ಎಪಿಸೋಡ್ಗಳನ್ನ ಏನಾದರೂ ಹಾಕ್ಬಿಟ್ರೆ ಗೂಗಲಲ್ಲಿ ನಿಮಗೆ ಇಡೀ ಒಂದು ಇಪ್ಪತ್ತು ವರ್ಷದಲ್ಲಿ ಎಷ್ಟು ಮದುವೆಗಳು ಈ ಥರ ಆಗಿರೋದು ಬರುತ್ತೆ, ಸಿಗ್ತವೆ.
ಸೊ ಸಿಗ್ತವೆ ಹ್ಞೂ
ಸೊ ಈ ಥರ ಅನ್ಯಾಯಗಳಾದಾಗ ಅಪೋಸಿಟ್ ವ್ಯಕ್ತಿಗಳು kamadeva sadane ಅನ್ನುವಂಥ ಒಂದು ತಾಂತ್ರಿಕ ವಿದ್ಯೆ ಎಲ್ಲ ಅದೇ ಹೇಳಿದ್ನಲ್ಲ, ಅರವತ್ತು ಸಾಧನೆಗಳು ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಅವೆಲ್ಲ ಸಾಧನೆಗಳನ್ನು ಉಪಯೋಗ ಮಾಡ್ತಾ ಒಂದೊಂದು ಸಾಧನೆ ಒಂದೊಂದಕ್ಕೆ ಒಂದೊಂದು ಸಾಧನೆ ಉಪಯೋಗ ಮಾಡಬೇಕಾದ್ರೆ ಉಪಯೋಗ ಮಾಡ್ತಾ, ಈಗ ಮನೆಯಲ್ಲಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಆಗಲಿ, ಒಂದು ನಾಯಿ ಮರಿ ಆಗಲಿ, ಮನೆ ಬಿಟ್ಟು ಹೋಗ್ಬಿಟ್ಟಿದೆ, ಅದು ವಾಪಸ್ ಬರಬೇಕು, ನನಗೆ ಬೇಕೇ ಬೇಕದು.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಕೂತ್ಕೊಂಡು ಒಂದು ಸಾಧನೆ ಇದೆ, ಆ ಸಾಧನೆ ಮಾಡಿದಾಗ, ಅಥವಾ ಭೂಮಿ.
ಹ್ಞೂ ಹ್ಞೂ
ಆದರೆ ಈ ಸಾಧನೆಗಳಿಗೆಲ್ಲ ಕೈ ಹಾಕಬಾರ್ದು, ತುಂಬ ಡೇಂಜರು, ಬ್ಯಾಕ್ ಫೈಯರೇ hundred percent fix, ರಿವರ್ಸ್ ಆಗಿಬಿಡುತ್ತೆ ಈ ಸಾಧನೆಗಳಿಗೆ ಯಾವತ್ತೂ.
ಹ್ಞೂ so reverse ಆಗುತ್ತೆ,
ಯಾಕಂದರೆ ನಮ್ಮಂಥವ್ರು ಯಾರನ್ನ ಇರ್ತಾರೆ ಗುರುಗಳು, ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಇನ್ನೊಬ್ಬ ವ್ಯಕ್ತಿಗೆ ಈ ಥರ ತೊಂದರೆ ಆಗಕ್ಕೆ ಬಿಡಲ್ಲ.
ಹ್ಞೂ ಹ್ಞೂ
ಯಾರಿಗೂ ತೊಂದರೆ ಮಾಡಬಾರ್ದು, ದೇವ್ರ ಮೊರೆ ಹೋಗ್ಬೇಕಷ್ಟೇ ನಾವು ಹೇಳೋದು.
ಹ್ಞೂ
ಆ ಥರ ತೊಂದರೆ ಮಾಡಿದ್ರೆ ರಿವರ್ಸ್ ಕೂಡ ಆಗುತ್ತೆ, ಇಲ್ಲಾಂದರೆ ರಿವರ್ಸ್ ಮಾಡೋವಂಥವ್ರು ಇರ್ತಾರೆ.
ಹ್ಞೂ ಹ್ಞೂ ಇರ್ತಾರೆ ಇರ್ತಾರೆ
ಸೊ ಹುಷಾರಾಗಿರಿ ಅಂತಕ್ಕಂಥದ್ದು ಒಂದು ಒಂದು ವಿಚಾರ ಇದರಲ್ಲಿ.
ಎಚ್ಚರಿಕೆ. ಹ್ಞೂ
ಈ ವೀರ ಸಾಧನೆ ಬಗ್ಗೆ ಇಷ್ಟು ಓಪನ್ ಆಗಿ ಯಾರೂ ಹೇಳಲ್ಲ.
ಹ್ಞೂ ಹ್ಞೂ
ಸುಮಾರು ಜನ ಭೂತ ವೈದ್ಯರಿಗೆ ಗೊತ್ತಿದೆ ಇದು ವೀರ ಸಾಧನೆ, ಇಷ್ಟು ಓಪನ್ ಆಗಿ ಯಾರೂ ಹೇಳಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಥರ ಇದ್ದಾಗ ಆ ಸಾಧನೆ ಅವರ ಒಂದು ಆ ಒಂದು ಚಿಹ್ನೆಗಳನ್ನ ತಗೊಂಡು ಸ್ಮಶಾನದಲ್ಲಿ ಕೂತ್ಕೊಂಡು ಆ ಕೂತ್ಕೊಂಡಿರೋಂಥ ಒಂದು ಏನು ಇದಿದೆ, ಅದು ಒಂದು ವ್ಯಕ್ತಿಯ ಸಮಾಧಿ ಮೇಲೆ ಕೂತ್ಕೊಂಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮುಂದೆ ಮಣ್ಣಿರುತ್ತೆ, ಮಣ್ಣೆಲ್ಲ ಅದನ್ನೆಲ್ಲ ಹೂತಿಟ್ಬಿಟ್ಟು ರಂಗೋಲೆಗಳನ್ನ ಹಾಕಿ ಈ ಸಾಧನೆಗೆ ಅಂತ ಕೂತ್ಕೊಳ್ತಾರೆ.
ಹ್ಞೂ
ಹದಿನಾರು ದಿವಸದಲ್ಲಿ ಇದರ ಎಫೆಕ್ಟ್ ಸ್ಟಾರ್ಟ್ ಆಯಿತು ಅಂದರೆ ಮೂರು ತಿಂಗಳ ಒಳಗಡೆ ಅವನು ಅಷ್ಟೇ ಕತೆ ಒಂದು
ಹ್ಞೂ ಓಕೆ. ಮೂರೇ ತಿಂಗಳಲ್ಲಿ ಹೋಗ್ಬಿಡುತ್ತೆ.
ಅಷ್ಟೇ ವೀರ ಸಾಧನೆ. ಅಂತ ಅಂತ ವಿದ್ಯೆಗಳಿದೆ.
ತುಂಬ ಡೇಂಜರ್. ಹ್ಞೂ ಹ್ಞೂ
ಇದನ್ನು ದೊಡ್ಡ ದೊಡ್ಡ ಜಟ್ಟಿಗಳು ಅಂತ ಹೇಳಿ ಕರೀತಾರೆ. ಜಟ್ಟಿ ಏನು ಹೇಳಿ, ಜ ಜಗತ್ ಜಟ್ಟಿ ಜಟ್ಟಿಗಳು ಅಂದರೆ ಈ ಕುಸ್ತಿ ಮಾಡೋರು, ಇವರೆಲ್ಲ ಮಾಡಿರುವಂಥದ್ದು ಇದೆ.
ಜಟ್ಟಿ, ಜಗಜ್ಜಡ್ಡಿ ಪೈಲ್ವಾನುಗಳು.
ಈ ಈ ಒಂದು ಸಾಧನೆ ಮಾಡಿದ ನಮ್ಮ ತಾತ ಮುತ್ತಾತಂದಿರು ಹೇಳಿರೋದು ನಮಗೆ ಈ ಥರ ಎಲ್ಲ ಮಾಡಿದ್ದಾರೆ ಅಂತ.
ಹ್ಞೂ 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 ಹ್ಞೂ
ಸಾಮಾನ್ಯವಾಗಿ ಬಿಡಲ್ಲ, ತುಂಬ ಕಷ್ಟ.
ಫಿಸಿಕಲಿ ಅಂದರೆ ಕೈಯಲ್ಲಿ ಅವರನ್ನು ದಂಡಿಸೋದು, ಅವರನ್ನು ಏನಾದರೂ ಅವರ ದ್ವೇಷ ಕಟ್ಕೊಳ್ಳೋಕ್ಕಾಗದೇ ಇರೋರು ಈ ಥರ ಒಂದು ಮಾಡ್ತಾರೆ ಅಂತ.
ಹಾಂ, ಮಾಡ್ತಾರೆ, ಈ ಥರ ಮಾಡ್ತಾರೆ. ಅವರಿಂದ ತೊಂದರೆ ಆಗಿರಬೇಕು, ತುಂಬ ತೊಂದರೆ ಆಗಿದ್ದಾಗ ಈ ಥರ ಮಾಂತ್ರಿಕಕ್ಕೆ ಹೋಗ್ತಾರೆ.
ಹ್ಞೂ ಆ ದ್ವೇಷಕ್ಕೋಸ್ಕರ ಈ ಥರ ಮಾಡ್ತಾರೆ.
ಹ್ಞೂ,
ಸೊ ಈಗ ಈ ಥರದ್ದು ಇದಾವ ಸರ್, ನಡೀತಾವ?
ನಡೆಯುತ್ತೆ. ಆದರೆ ಅದೇ ಹೇಳಿದ್ನಲ್ಲ, ಈಗ ನಾವು ಡೈಮಂಡ್ ಅಂದಾಗ ಎಲ್ಲನೂ ಡೈಮಂಡ್ ಅಲ್ಲ, ತುಂಬ ರೇರು.
ಹ್ಞೂ ಹೌದು. ಹ್ಞೂ
ಅಂಥ ಡೈಮಂಡ್, ಅದ್ಭುತವಾಗಿರೋ ಡೈಮಂಡು ಒಂದು ಹಿಡಿದ್ರೆ ಸಾಕು.
ಹ್ಞೂ
ಈ ಕನ್ಯಾಕುಮಾರಿಯಲ್ಲಿ, ಕನ್ಯಾಕುಮಾರಿ ಮೂಗ್ಬಟ್ಟಲ್ಲಿದೆ ಆ ಡೈಮಂಡು.
ಹ್ಞೂ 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 ಹ್ಞೂ
ಅದು ಆ ಒಂದು ಲೈಟು ಬೆಳಕಿಗೇನೆ ಬ್ರಿಟಿಷರು ಬರ್ತಾಯಿದ್ರಂತೆ ಅಲ್ಲಿಂದ ಸುರಂಗ ಮಾಡಿಕೊಂಡು, ಅಂಥ ಒಂದು ಡೈಮಂಡ್ ಅದು.
ಹ್ಞೂ ಹ್ಞೂ ಓಕೆ. ಹ್ಞೂ
ಹಾಗೇನೆ ಕೆಲವು ಡೈಮಂಡ್ಗಳಿದೆ, ಎಲ್ಲೆಲ್ಲಿದೆ ಅನ್ನೋದು ನಮಗೆ ಹೇಳೋಕ್ಕಾಗಲ್ಲ.
ಹ್ಞೂ ಗೊತ್ತಾಗಲ್ಲ.
ಅಂಥದ್ದು ಕಡೆ ಹೋದಾಗ, ಈ ವ್ಯಕ್ತಿಗಳು ಅಂಥ ಕಡೆ ಹೋದಾಗ ಅವರು ಅದನ್ನು ಅವರಿಗೆ ಸಜೆಸ್ಟ್ ಮಾಡಿ ಈ ಸಾಧನೆಗೆ ಅಂತ ಕೂರಿಸ್ಬಿಡ್ತಾರೆ.
ಹ್ಞೂ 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 ಹ್ಞೂ
ಸೊ ಇದ್ದಾವೆ, ಈಗಲೂ ಕೂಡ ಇದ್ದಾವೆ, ನಡೆಯುತ್ತೆ, ಪ್ರಪಂಚದಲ್ಲಿ ನಡೆಯುತ್ತೆ.
ಮಾಡ್ತಾರೆ.
ಕಲಿಯುಗ ಎಂಡಾಗೋ ತನಕನೂ ಮಾಂತ್ರಿಕ ವಿದ್ಯೆ ಎಂಡಾಗಲ್ಲ, ಮಾಂತ್ರಿಕ ವಿದ್ಯೆ ಇದ್ದೇ ಇದೆ.
ಹ್ಞೂ
ಮುಂದಿನ ಯುಗದಲ್ಲಿ ಏನು ಅನ್ನೋದು ಗೊತ್ತಿಲ್ಲ, ಈ ಕಲಿಯುಗ ಎಂಡಾಗೋ ತನಕ ಅಂತೂ ಇದ್ದೇ ಇದೆ ಮಾಂತ್ರಿಕ ವಿದ್ಯೆ.
ಸೊ ನಡೀತದೆ, ಕೆಲಸಗಳಾಗ್ತಾ ಇದ್ದಾವೆ.
ಹ್ಞೂ, ಆಗತ್ತೆ.
ಸೊ ನೋಡಿ ವೀಕ್ಷಕರೇ, ಯಾಕಂದರೆ ಕೈಯಲ್ಲಿ ಆಗದೆ ಒಬ್ಬ ದೈತ್ಯನ ಸೊ ಸಾಮಾನ್ಯ ವ್ಯಕ್ತಿಗಳು ಇಂಡೈರೆಕ್ಟಾಗಿ ವಾಮ ಮಾರ್ಗಗಳನ್ನ ಬಳಸಿ ಅವರನ್ನು ಕುಗ್ಸೋದು, ಅವರನ್ನು ಡ್ಯಾಮೇಜ್ ಮಾಡಿ ಅವ್ರನ್ನ ಫೈನಲ್ ಮೂರು ತಿಂಗಳಲ್ಲಿ ಕಳಿಸ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಥರದ್ದೆಲ್ಲ ವಿದ್ಯೆಗಳಿದ್ದಾವೆ. ತುಂಬ ಇದರಲ್ಲಿ ಕೇರ್ಫುಲ್ ಇರಬೇಕು ಜೀವನ. ಯಾರನ್ನು ಎದುರಾಕೊಳ್ಳೋಂಗಿಲ್ಲ. ಏ ಇವನ್ನ ನಮಗೆ ಶಕ್ತಿ ಇವನಿಗಿಂತ ನಮಗೆ ಜಾಸ್ತಿ ಇದೆ ಅಂತ ಅಂದ್ಬಿಟ್ಟು ನಾವು ಅವ್ರ ಮೇಲೆ ದಬ್ಬಾಳಿಕೆ ಮಾಡೋಂಗಿಲ್ಲ.
ಹೌದು. ಹ್ಞೂ
ಬೇರೆ ದಾರಿಗಳು ಅವರು ಬಳಸ್ಬೋದು.
ಹ್ಞೂ
ಆ ಥರದ ವಿಚಾರ ಆಚೆ ಇದೆ. ಹಾಗಾಗಿ ಆ ಗಮನಕ್ಕೆ ನಿಮಗೆ ತೊಗೊಂಬಂದಿದ್ದೀವಿ, ಈ ಥರನೂ ಇದೆ ಅಂತ. ಸೊ ಇನ್ನೂ ಬೇರೆ ವಿಚಾರಗಳು ಸಾಕಷ್ಟಿದ್ದಾವೆ ಸಂತೋಷ್ ಭಟ್ರ ಜೊತೆ ಮಾತಾಡೋಂಥದ್ದು.
ಬೇಕಾದಷ್ಟಿದೆ, ಮಾತಾಡೋಣ.
ಸೊ ಮುಂದಿನ ಎಪಿಸೋಡ್ಗಳಲ್ಲಿ ಮಾತಾಡ್ತಾ ಹೋಗ್ತೀವಿ, ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.